ಕೆರೆಯನ್ನು ಏಕೆ ನಿರ್ಮಿಸಲಾಯಿತು?
ಹೀಗೆ 13ನೇ ಇಸ್ವಿಗೂ ಕೂಡ ದೊಡ್ಡ ಅಡಿಗೆ ಮನೆ ಕೂಡ ಕಟ್ಟಡ ಸಂಪೂರ್ಣವಾಯಿತು. ಅದನ್ನು ಕೂಡ ಕಬ್ಬಿಣದ ಆ್ಯಂಗ್ಲರ್ನಿಂದಾಗಲಿ ಕಟ್ಟಿಗೆಯ ಈ ಜಂತಿಯಿಂದನಾಗಲಿ ಭದ್ರವಾಗಿ ಕಟ್ಟಿದ್ದಾರೆ. ಈವರೆಗೆ ಅದನ್ನು ಕಟ್ಟಿದರೆ ಸಾಧಾರಣ ಈಗ 120 ವರ್ಷಕ್ಕೂ 115 ವರ್ಷ ಗತಿಸಿದರೂ ಕೂಡ ಅದು ಯಾವ ಮೂಲ ಬಿಲ್ಡಿಂಗ್ ಏನದಲ್ಲ ಧಕ್ಕೆದೆ ಇರುವುದನ್ನು ನೋಡಿದರೆ ಆಗಿನ ಕಟ್ಟಡ ಜನರ ಒಂದು ಸೇವೆ ಒಂದು ಉಪಲಬ್ಧವಾದ ಅತ್ಯುತ್ತಮವಾಗಿದೆ ಎಂದು ನಾವು ಹೇಳಬಹುದು. ಯಾವಾಗ ಶಿವರಾತ್ರಿ ಉತ್ಸವವಾಗಲಿ ಶ್ರಾವಣ ಉತ್ಸವವಾಗಲಿ ಹೀಗೆ ಪ್ರಾರಂಭವಾಯಿತು, ಜನರ ಅವ್ಯಾಹತವಾಗಿ ಮಠಕ್ಕೆ ಬರತೊಡಗಿದರು. ಜನಸಂಖ್ಯೆಯು ಕೂಡ ಹೆಚ್ಚಾಗಿತ್ತು. ಬಾವಿ ಮಠದಲ್ಲಿ ಮೊದಲು ತೆಗೆದಂತಹ ಬಾವಿಯ ನೀರು ಸಾಲದಾಯಿತು. ಆಗ ಭಕ್ತರೆಲ್ಲರೂ ಕೂಡಿ ಕೆರೆ ನಿರ್ಮಾಣವನ್ನೇ ಯಾಕೆ ನಾವು ಮಾಡಬಾರದು, ದೊಡ್ಡ ಅಡಿಮನೆ ಕಟ್ಟಿದ್ದೇವೆ, ಜನ ಬರ್ಲಿಕ್ಕತ್ತಿದ್ದಾರೆ, ನೀರಿನ ದಾಹ ತೀರಿಸ್ಬೇಕಪ್ಪ ಅಂತಂದ್ರೆ ಉಣಕಲ್ಲಿಂದ ನೀರು ತರಬೇಕು ಅಥವಾ ಪಾಂಜರ್ಪೋಳ ಬಾವಿಯಿಂದ ಕೂಡ ನಾವು ನೀರು ತರಬೇಕು. ಅದಕ್ಕಿಂತ ಇದೇ ಮಠದ ಆವರಣದಲ್ಲಿ ನಾವು ಒಂದು ಕೆರೆಯನ್ನು ನಿರ್ಮಾಣ ಮಾಡಿದರೆ ಒಳಿತು ಎಂಬ ಭಾವನೆಯಿಂದ ಕೂಡಿಕೊಂಡು ಮಠದ ಕೆರೆಯ ಆವರಣದ ಇದು ಮಠದ ಆವರಣದಲ್ಲಿಯೇ ಇದ್ದಂತಹ ಈಗೇನು ದೊಡ್ಡ ಕೆರೆ ನಿರ್ಮಾಣ ಮಾಡಿದ್ರಲ್ಲ, ಅದರ ಮೂಲ ಮಾಲಕರು ಚಿಟುಗುಬ್ಬಿಯವರು. ಅದನ್ನು ಖುಲ್ಲಾನೇ ಇತ್ತು. ಅದನ್ನು ಈ ಜನ ಎಲ್ಲರೂ ಕೂಡಿ ಅವರಿಗೆ ಹೇಳಿ ವಿನಂತಿನೂ ಮಾಡಿಕೊಂಡು ಆ ಸ್ಥಳದಲ್ಲಿ ಕೆರೆ ನಿರ್ಮಾಣ ಮಾಡತೊಡಗಿದರು. ಆ ಕೆರೆ ನಿರ್ಮಾಣಕ್ಕೂ ಕೂಡ ಅನೇಕ ಜನರು ಸಹಾಯಧನವನ್ನು ಮಾಡಿದರು. ಬಿಜಾಪುರಿನ ಛತ್ರಿ ಸರ್ಕಸ್ಸಿನ ಛತ್ರಿ ಮಾಲೀಕರು ಕೂಡ ವಿಶೇಷವಾಗಿ ಧನ ಸಹಾಯ ಮಾಡಿದರು. ಮಂಟೂರು ಶೆಟ್ಟರು ಕೂಡ ವಿಶೇಷವಾಗಿ 2000 ರೂಪಾಯಿ ಧನ ಸಹಾಯವನ್ನು ಮಾಡಿದರು. ಹೀಗೆ ಅನೇಕ ಜನರು ಕೂಡ ಆ ಕೆರೆ ನಿರ್ಮಾಣಕ್ಕೆ ತನು ಮನ ಧನದಿಂದ ಸಹಾಯ ಮಾಡಿ ಆ ಕೆರೆ ಕಟ್ಟಿಗೂ ಕೂಡ ಕಲ್ಲಿನ ಬಾಂಧುರವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಈಗ ಸಿದ್ಧಾರೂಢ ಭಕ್ತರು ಅನೇಕರಿದ್ದರೂ ಕೂಡ ಛತ್ರೆಯವರು ಅಂದ್ರೆ ಅವರು ಮೂಲತಃ ಬಿಜಾಪುರ, ಅವ್ರದ್ದೇನಿತ್ತಪ್ಪ ಅಂದ್ರೆ ಒಂದು ಸರ್ಕಸ್ ಕಂಪನಿ ಇತ್ತು. ಆ ಸರ್ಕಸ್ ಕಂಪನಿಯೊಳಗೆ ಹುಲಿಯನ್ನು ಸಾಕಿದ್ರು, ಆನೆ ಸಾಕಿದ್ರು, ಎಲ್ಲನೇ ಇದ್ರು. ಭಾಳ ಇವರ ಮಾತಿನಿಂದ ಅವು ಪಳಗಿದ್ವು. ಅವು ಅದು ಏನಾಗಿತ್ತಪ್ಪ ಅಂದ್ರೆ ಆ ಸರ್ಕಸ್ಸು ಊರಿಂದ ಊರಿಂದ ಅವರು ಪ್ರಯಾಣ ಮಾಡ್ತಾ ಹುಬ್ಬಳ್ಳಿಯಾಗ ಬಂದರೂ ಕೂಡ ಸರ್ಕಸ್ಸನ್ನು ತೋರಿಸ್ತಾ ಇದ್ರು. ಈ ಸಮಯದಾಗ ಅವರಿಗೆ ಈ ಚೀನಾ ರಾಣಿ ಮುಂದೆ ಈ ಸರ್ಕಸ್ಸನ್ನು ಪ್ರದರ್ಶನ ಮಾಡಬೇಕಂತ ಹೇಳಿ ಆಮಂತ್ರಣ ಬಂದಿತ್ತು.
ಆವಾಗ ಇವರು ಕೂಡ ಹುಬ್ಬಳ್ಳಿಯೊಳಗೆ ಇದನ್ನು ಪ್ರದರ್ಶನ ಮಾಡ್ತಿದ್ರು. ಯಾವಾಗ ಹಂಗಾರೆ ಚೀನಾ ಮಹಾರಾಣಿ ಮುಂದೆ ಈ ಸರ್ಕಸ್ ಪ್ರದರ್ಶನ ಮಾಡಬೇಕು ಅಂತ ಅವರಿಗೆ ವಿಷಯ ಬಂತು ಅಥವಾ ಸಮಾಚಾರ ಬಂತು, ಅವರು ಅಲ್ಲಿ ಹೋಗಲಿಕ್ಕೆ ತಮ್ಮ ಸರಂಜಾಮವನ್ನು ಕಟ್ಟಿಕೊಂಡು ತಯಾರಾಗ್ತಾ ಇದ್ದರು. ಅದೇ ಸಮಯದಲ್ಲಿ ಅಗದಿ ಪಳಗಿದಂಥ ಹುಲಿ ಏನಾಯ್ತಪ್ಪ ಅಂತಂದ್ರೆ ಆ ಸರ್ಕಸ್ಸಿನಿಂದ ತಪ್ಪಿಸಿಕೊಂಡು ಹೋಗ್ಬಿಡ್ತು. ಅದೇ ಹುಬ್ಬಳ್ಳಿಯೊಳಗೆ ಸಿದ್ಧಾರೂಢರ ಮಠದಲ್ಲಿ ನೀರಿಗಾಗಿ ಕೆರೆಯನ್ನು ತೋಡ್ತಾ ಇದ್ರು ಭಕ್ತರು. ಒಂದು ದೃಷ್ಟಿಯಿಂದ ಧನ ಸಹಾಯನೂ ನಿಂತಿತ್ತು ಕರೆ, ಅದು ಆರಂಭದಲ್ಲಿ ಎಷ್ಟು ಶೀಘ್ರವಾಗಿ ನಡೀತಿತ್ತೋ ಸ್ವಲ್ಪ ಯಾಕೋ ಏನೋ ಹಣದ ಒಂದು ಸ್ವಲ್ಪ ಮುಗ್ಗಟ್ಟಿನಿಂದ ಮಂದವಾಗಿ ನಡೀತಿತ್ತು. ಇದು ಕಾಕತಾಲಿ ನ್ಯಾಯ ಅಂತ ನಾವು ಹೇಳ್ಬೋದು. ಆವಾಗ ಯಾವಾಗ ಈ ಛತ್ರೆಯವ್ರ ಸರ್ಕಸ್ಸಿನಿಂದ ಹುಲಿ ಹೊರಗೆ ಹೋಯಿತು, ನಿರುಪಾಯಗಳಾದಂಥ ಛತ್ರಿ ಮಾಲೀಕನು ಸಿದ್ಧಾರೂಢರ ಮೊರೆ ಹೋದ. ಗುರುವೇ, ನಾನು ಸಾಕಿದಂಥ ಪಳಗಿಸಿದಂತಹ ಏನು ಹುಲಿ ಏನಾಗಿದೆ ಅಲ್ಲ, ತಪ್ಪಿಸ್ಕೊಂಡು ಹೋಗಿದೆ. ಅಕಸ್ಮಾತ್ ಅದು ಯಾರಿಗಾದರೂ ಜನರಿಗೆ ಅಪಾಯ ಮಾಡಿದರೆ ನನ್ನ ಮೇಲೆ ಅಪವಾದ ಬರ್ತದೆ, ಸರ್ಕಾರದವರು ನನ್ನ ಮೇಲೆ ಕೂಡ ಏನಾದರೂ ಕ್ರಮ ತೆಗೆದುಕೊಳ್ಳಬಹುದು. ದಯವಿಟ್ಟು ನನಗದರ ಉಪಾಯವನ್ನು ಹೇಳಿರಿ, ನಿಮ್ಮ ಆಶೀರ್ವಾದದಿಂದ ಬರುವಂತೆ ಮಾಡಿರಿ ಅಂತೇಳಿ ಸಿದ್ಧಾರೂಢರಿಗೆ ಆ ಛತ್ರಿ ಮಾಲೀಕನು ಬೇಡಿಕೊಂಡ. ಜನರು ಕೂಡ ಭಯಭೀತವಾಗಿ ಸುಮಾರು 4-5 ದಿವಸ ತಮ್ಮ ಮನೆ ಬಾಗಿಲವನ್ನು ಭದ್ರ ಮಾಡಿಕೊಂಡು ಮನೆಯೊಳಗೆ ಇರುವಂತಹ ಪರಿಸ್ಥಿತಿ ಬಂತು. ಆಗ ಸಿದ್ಧಾರೂಢರು ಅವನಿಗೆ ಅಭಯವನ್ನು ಕೊಡ್ತಾರೆ, ನೀ ಏನು ಚಿಂತೆ ಮಾಡಕ್ಕೆ ಹೋಗಬೇಡ, ಇನ್ನು 3 ದಿವಸದೊಳಗೆ ಆ ಹುಲಿ ಇಲ್ಲಿಗೆ ಬರ್ತದೆ, ನಿನಗೇನು ಭಯ ಪಡಕ್ಕೆ ಹೋಗಬೇಡ, ಅದು ಯಾರಿಗೂ ಕೂಡ ಪ್ರಾಣಹಾನಿಯನ್ನು ಮಾಡುವುದಿಲ್ಲ. ಅದೇ ಹುಲಿ ಈ ಚಿತ್ರದಲ್ಲಿ ಇರುವಂತಹದ್ದನ್ನು ತಾವು ನೋಡಬಹುದು. ಸಿದ್ಧಾರೂಢರು ಅದರ ಪಕ್ಕದಲ್ಲಿಯೇ ನಿಂತಾರೆ. ಇದು ಕಟ್ಟಕಥೆ ಏನಲ್ಲ, ಛತ್ರೆಯವರ ಸರ್ಕಸ್ಸಿನಿಂದ ತಪ್ಪಿಸಿಕೊಂಡಂತಹ ಹುಲಿ. ನಂತರ ಛತ್ರೆಯವರು ಆ ಹುಲಿಯನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಭಕ್ತಿಪೂರ್ವಕವಾಗಿ ಹೆಚ್ಚಿನ ಭಾಗವನ್ನು ಈ ಕೆರೆ ನಿರ್ಮಾಣದ ಸಮಯದಲ್ಲಿ ತಗುಲುವಂತಹ ಹೆಚ್ಚಿನ ಈ ಧನ ಸಹಾಯವನ್ನು ಸಿದ್ಧಾರೂಢರ ಪಾದಾರವಿಂದರಲ್ಲಿ ಅರ್ಪಿಸಿದರು ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಅನ್ನಿಸ್ತದೆ. ಈಗ ನಾ ಚಿತ್ರ ತೋರಿಸ್ತಿದ್ದೇನಲ್ಲ, ಇದು ದೊಡ್ಡ ಕೆರೆಯನ್ನು ಆಳವಾಗಿ ತೆಗೆದಂತಹ ಭಾವಚಿತ್ರ ಇದು. ಈಗ ಭಕ್ತರೆಲ್ಲರೂ ಕೂಡಿ ಆ ಕೆರೆಯನ್ನು ತನು ಮನ ಧನದಿಂದ ಸಹಾಯ ಮಾಡಿ ಆ ಕೆರೆಯನ್ನು ನಿರ್ಮಾಣ ಮಾಡಿದರು. ನಿರ್ಮಾಣ ಮಾಡಿದ ಕಾಲಕ್ಕೆ ಪ್ರಥಮದಲ್ಲಿ ಕೆರೆಯನ್ನು ತುಂಬಿದಂತಹ ಈ ಚಿತ್ರವನ್ನು ತಾವು ನೋಡ್ತಿರ್ತೀರಿ. ಈಗ ಸಿದ್ಧಾರೂಢ ಮಠದ ರಚನೆ ಅಂತ ನಾವೇನು ಹೇಳ್ತೇವಲ್ಲ, ಕಲ್ಲಿನ ಕಟ್ಟಡದ ಜೊತೆಗೆ ಮುಖ್ಯ ಕೆಲಸ ರಥದ ರಚನೆ. ಈಗ ನಾವೇನು ಶಿವರಾತ್ರಿ ಉತ್ಸವದಲ್ಲಿ ನಡೀತದಲ್ಲ ಆ ಕಟ್ಟಿಗೆಯ ರಥ, ಆವು ಕಟ್ಟಿಗೆಯಿಂದ ರಚನೆ ಆಗಿದ್ದು. ಅದ್ರ ಪೂರ್ವದಲ್ಲಿ ಗೌರಿ ಹುಣ್ಣಿಮೆಯೊಳಗೆ ಸಿದ್ಧಾರೂಢನ ರಥದಲ್ಲಿ ಕೂಡಿಸಿ ಎಳಿತಿದ್ರು ಅಂತ ಹೇಳಿದರು. ಭಕ್ತರ ಅಪೇಕ್ಷೆಗೆ ಏನೋ ಕಾರಣದಿಂದ ಇನ್ನು ಶಿವರಾತ್ರಿಗೆ ಮುಂದೆ ಮಾಡಿದರು. ಈ ಸೇವೆಯಲ್ಲಿ, ರಥ ರಚನೆಯಲ್ಲಿ ಈ ಮಿಶ್ರಿಕೋಟಿಯ ಕಾಳಪ್ಪ ಬಡಿಗೇರನ್ನವನ ಸೇವಾ ಅಂದರೆ ಕೈಚಳಕ ಅಥವಾ ಅವನ ರಚನೆ ಸಾಮರ್ಥ್ಯವನ್ನು ಎದ್ದು ತೋರಿಸ್ತದೆ. ಈ ಕಾಳಪ್ಪ ಸಾಮಾನ್ಯವಾಗಿ ತೊಲಿ ಜಂತು ಇವನು ಜೋಡಿಸುವಂತಹ ಕೆಲಸಗಾರ ಆಗಿರಲಿಲ್ಲ ಅವ. ಖರೆ ಅಂತಂದ್ರೆ ಅವನಲ್ಲಿರುವಂತಹ ಕಲೆಯನ್ನು ನಾವು ನೋಡ್ಬೇಕಪ್ಪ ಅಂತಂದ್ರೆ ಪ್ರತ್ಯಕ್ಷ ಸಿದ್ಧಾರೂಢನ ತೇರನ್ನು ನಾವು ನೋಡ್ಬೋದು. ಅವ ಏನು ರಚನೆ ಮಾಡ್ಯಾನಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ನನ್ನ ತಿಳಿದ ಮಟ್ಟಿಗೆ ಇದು 1903 ಅಥವಾ 4ನೇ ಇಸ್ವಿಯೊಳಗೆ ಅದು ಪೂರ್ತಿ ತಯಾರಾಯಿತು. ಆ ತಯಾರು ಮಾಡುವಂಥ ಸಂದರ್ಭದಲ್ಲಿ ಕಟ್ಟಿಗೆಯನ್ನು ಬೆಳಂಕರ್ ಫ್ಯಾಮಿಲಿಯವರು ಕೂಡ ಅದಕ್ಕೆ ಬೇಕಾದಂತಹ ಕಟ್ಟಿಗೆಯನ್ನು ಕೊಟ್ಟಾರ. ಭಕ್ತರು ಕೂಡ ಅದಕ್ಕೆ ಸಾಕಷ್ಟು ಧನ ಸಹಾಯವನ್ನು ಮಾಡ್ಯಾರ. ಆದ್ರೆ ಇದು ಅಂತಿಂತ ತೇರಲ್ಲ. ಈ ತೇರಿನ ಕುಸರಿ ಕಲೆ ಅಂತಂದ್ರೆ ಬರೇ ಹೂವು ಅಲಂಕಾರಿಕವಾದಂಥ ಕಂಬಗಳಲ್ಲ. ಇದರಲ್ಲಿ ವೇದಗಳ ಮತ್ತು ಉಪನಿಷತ್ತುಗಳ ಸಾರವನ್ನು, ಮುಖ್ಯ ಮಂತ್ರಗಳನ್ನು ಕೆತ್ತಲಾಗಿದೆ ಅಂತ. ತೇರಿನೊಳಗೆ ಇನ್ನೊಂದು ತೇರನ್ನು ಕೂಡ, ಅಂದರೆ ಸಿದ್ಧಾರೂಢ ಕೂಡುವ ಮಂಟಪದ ಹಿಂಭಾಗದಲ್ಲಿ ಒಂದು ಸಣ್ಣ ತೇರಿನ ಕಲ್ಪನೆಯನ್ನು ಕೂಡ ಅವನು ಕೆತ್ತಿದೆ. ನೋಡಿದರೆ ಅವನ ಕಲೆಯನ್ನು ಎಂಥವನು ಕೂಡ ನಾವು ಮೆಚ್ಚಬಹುದು ಹೇಳಿ. ಎಂಥ ಮಂತ್ರಗಳನ್ನು ಹಾಕಿದ್ದಾರೆ ಅದರೊಳಗೆ, ಶಾಂತಿ ಮಂತ್ರಗಳನ್ನು, ಉಪನಿಷತ್ ಮಂತ್ರಗಳನ್ನು ಕೂಡ ಇದರಲ್ಲಿ ರಚನಾ ಮಾಡಿದರು. ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳು ಜೀವಿತ ಇರುವಾಗಲೇ ಈ ತೇರನ್ನು ರಚನೆ ಮಾಡಲಾಯಿತು. ಅಂದರೆ 1904ನೇ ಇಸ್ವಿಯಲ್ಲಿ ಈ ತೇರನ್ನು ರಚನೆ ಮಾಡಲಾಯಿತು. ಈ ತೇರನ್ನು ರಚನೆ ಮಾಡುವುದರಲ್ಲಿ ಕಾಳಪ್ಪ ಬಡಿಗೇರ, ಅಂದರೆ ಮಿಶ್ರಿಕೋಟೆಯ ಕಾಳಪ್ಪ ಬಡಿಗೇರ ಪಾತ್ರ ಕೂಡ ಎದ್ದು ಕಾಣ್ತದ ಅಂಥೇಳಿ. ಮಂತ್ರಗಳನ್ನು ಕಬೀರದಾಸರು ಮತ್ತು ಸಿದ್ಧಾರೂಢರ ಅನ್ಯ ಶಿಷ್ಯರು ಕೂಡ ಕೂಡಿ ಮಂತ್ರಗಳನ್ನು ಕೊಟ್ಟಾರೆ. ಆದರೆ ಅವುಗಳನ್ನು ಕಲಾತ್ಮಕವಾಗಿ ಯಾವ ಯಾವ ಕಂಬದಲ್ಲಿ ಯಾವ ಯಾವ ರೀತಿ ಮಂತ್ರಗಳನ್ನು ಕೆತ್ತಬೇಕನ್ನೋದನ್ನು ಕಲಾತ್ಮಕ ದೃಷ್ಟಿಯಿಂದ ಈ ತೇರಿನಲ್ಲಿ ನಾವು ಕಾಣಬಹುದು. ಈ ತೇರಿನ ಮಧ್ಯಭಾಗದಲ್ಲಿ ಒಂದು ಸುಂದರವಾದ ಮಂಟಪವಿದೆ. ಅದರಲ್ಲಿ ಶ್ರೀ ಸಿದ್ಧಾರೂಢರನ್ನು ನಂತರ ಬಂದಂತಹ ಗುರುನಾಥಾರೂಢರನ್ನು ಕೂಡಿಸಿ ಈ ತೇರನ್ನು ಕೂಡ ಎಳೆಯಲಾಗಿದೆ. ಇನ್ನು ಈ ತೇರಿನಲ್ಲಿ ಅತ್ಯಂತ ಮಹತ್ವದ ಮಂತ್ರ ಯಾವುದು ಅಂತಂದ್ರೆ ನಾವು ಶಾಂತಿ ಮಂತ್ರವನ್ನು ಹೇಳ್ತೇವೆ. ಒಂದನೇದಿದ್ರಲ್ಲಿ ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರಾಃ ಸ್ಥಿರೈಃ ಅಂಗೈಃ ಸ್ತುಷ್ಟುವಾಂ ಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ ಸ್ವಸ್ತಿನೋ ಬೃಹಸ್ಪತಿರ್ದಧಾತು. ಇದು ಸ್ವಸ್ತಿ ಮಂತ್ರ ಅಂತ ಹೇಳ್ತೇವೆ, ಶಾಂತಿ ಮಂತ್ರವನ್ನು ಹೇಳ್ತೇವೆ. ಒಳ್ಳೆಯದನ್ನೇ ಕೇಳೋಣ, ಒಳ್ಳೆಯದನ್ನೇ ನೋಡೋಣ, ಒಳ್ಳೆಯ ವಿಚಾರಗಳನ್ನೇ ನಾವು ಮಾತನಾಡೋಣ. ಯಾಕಂತಂದರೆ ಪರಮಾತ್ಮನ ನಮಗೆ ಕೊಟ್ಟದ್ದನಪ್ಪ ಅಂದಮೇಲೆ ಒಳ್ಳೆಯ ವಿಚಾರಗಳು ನಮಗೆ ಕಿವಿಗೆ ಬೀಳಬೇಕು, ಒಳ್ಳೆಯ ಸೃಷ್ಟಿಗೆ ಬರುವಂತಹದ್ದನ್ನು ನಾವು ಒಳ್ಳೆಯದನ್ನು ನೋಡ ಅನ್ನುವುದು ಈ ಮಂತ್ರವು ಹೇಳಿಕೊಡುತ್ತದೆ. ಅಲ್ಲದೆ ಈ ಪಡೆದ ಕೆಳಭಾಗದಲ್ಲಿ ನ ಗುರೋಹೋ ಅಧಿಕಂ, ನ ಗುರೋಹೋ ಅಧಿಕಂ ಎಂದು ಕೆತ್ತಲಾಗಿದೆ. ಇದೇ ಮಂತ್ರವನ್ನು ಕೂಡ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಗಳ ಸಮಾಧಿ ಮಂದಿರದಲ್ಲಿ ಈಗೇನೋ ಅದರ ಮುಂದೆ ಮಾರ್ಬಲ್ ಬಿಳೆ ಕಲ್ಲನ್ನು ಹೊದಿಸಿದಾರೆ. ಪೂರ್ವದಲ್ಲಿ ಗುಡಿ ತಯಾರಾದ ಹೊತ್ತೊಳಗೆ ಈ ಮಂತ್ರವು ಕೂಡ ಬಾಗಿಲದಲ್ಲಿಯೇ ಇತ್ತು. ಅರ್ಥ ಇಷ್ಟೇ, ಪ್ರಪಂಚದಲ್ಲಿ ಗುರುವಿಗಿಂತ ಹೆಚ್ಚಿನದು ದೇವತಾ ಭಕ್ತಿಯಾಗಲಿ ದೇವರಾಗಲಿ ಅಥವಾ ಅಧಿಕವಾಗಿ ನಾವು ಹೇಳುವಂತಹ ವಸ್ತು ಯಾವುದಪ್ಪ ಅಂತಂದ್ರೆ ಗುರು. ಅದಕ್ಕೆ ನ ಗುರೋಹೋ ಅಧಿಕಂ, ಗುರುವಿಗಿನಿಂತ ದೊಡ್ಡವರಾಗಲಿ ಗುರುವಿಗಿನಿಗಿಂತ ಶ್ರೇಷ್ಠವಾದವರಾಗಲಿ ಯಾರೂ ಇಲ್ಲ ಅನ್ನುವಂಥ ಮಂತ್ರವನ್ನು ಇಲ್ಲಿ ಕೆತ್ತಲಾಗಿದೆ. ತೇರುಗಡ್ಡೆಯ ಮಧ್ಯಭಾಗದಲ್ಲಿ ಕೂಡ ಕಲಾಕಾರ ಒಂದು ವಿಶಿಷ್ಟವಾಗಿ ತೇರಿನ ರಚನೆಯನ್ನು ಕೊಟ್ಟಿದ್ದಾನೆ ಅಲ್ಲಿ ಅವ. ಆ ತೇರಿನ ಮೇಲ್ಭಾಗದಲ್ಲಿಯೂ ಕೂಡ ಓಂ ಅದ್ವಿತೀಯಾಂ ಅಖಿಲಂ ಅಂಥೇಳಿ ಆ ಮಂತ್ರವನ್ನು ಕೂಡ ಅವರು ಕೆತ್ತಿದ್ದಾರೆ ಅಂತೇಳಿ. ಅಂದರೆ ಈ ಉಪನಿಷತ್ತು ಮಂತ್ರ ಏನು ಹೇಳ್ತದೆ, 4 ವೇದಗಳ ಸಾರವನ್ನು ಹೇಳ್ತದೆ, ಓಂ ನಮಃ ಶಿವಾಯ ಮಂತ್ರವನ್ನು ಕೂಡ ಹೇಳ್ಕೊಂತ ಬರ್ತದೆ. ಅದ್ವೈತ ತತ್ವ ಪ್ರತಿಪಾದನೆ ಮಾಡುವಂತಹ ಶ್ರೇಷ್ಠತರವಾದಂತಹ ಮಂತ್ರಗಳು ಈ ತೇರಿನಲ್ಲಿ ಕಂಗೊಳಿಸುತ್ತವೆ. ಇನ್ನೊಂದು ವಿಶೇಷವೇನೆಂದರೆ ಈ ತೇರಿನ ಸ್ವಲ್ಪ ಪಕ್ಕದ ಭಾಗದಲ್ಲಿ, ಅಂದರೆ ಸಾಮಾನ್ಯವಾಗಿ 6 ಕಂಬಗಳದಾವೆ.
ಎಡಭಾಗದಲ್ಲಿ ಎರಡು, ಬಲಭಾಗದಲ್ಲಿ ಎರಡು, ಹಿಂದಿನ ಭಾಗದಲ್ಲಿ ಎರಡು. ಆ ಕಂಬದಲ್ಲಿ ವಿಶೇಷವಾಗಿ ಶ್ರೀ ಸಿದ್ಧಾರೂಢ ಪ್ರಸನ್ನ ಮತ್ತು ಓಂ ನಮಃ ಶಿವಾಯ ಈ ಮಂತ್ರಗಳನ್ನು ಕನ್ನಡ, ಇಂಗ್ಲೀಷ್, ಉರ್ದು, ತೆಲುಗು ಮತ್ತು ಮರಾಠಿ ಭಾಷೆಯಲ್ಲಿ ಕೂಡ ಕೆತ್ತಲಾಗಿದೆ. ಅಂದರೆ ಇದು ಏನು ತೋರಿಸ್ತದಪ್ಪ ಅಂದ್ರೆ ಭಾಷಾ ಸಾಮ್ಯವನ್ನು ಕೂಡ ಸಿದ್ಧಾರೂಢ ಪ್ರಸನ್ನ ಅನ್ನೋದು ಮತ್ತು ಓಂ ನಮಃ ಶಿವಾಯ ಎಂಬುವನ್ನು ಎಲ್ಲ ಭಾಷೆಯಲ್ಲಿಯೂ ಕೂಡ ಇಲ್ಲಿ ಶಿಲ್ಪಿ ಅಂದರೆ ಈ ಬಡಿಗೇರ ಕಾಳಪ್ಪನವರು ಕೂಡ ಇದರಲ್ಲಿ ರಚನೆ ಮಾಡಿದ್ದಾರೆ ಅಂತೇಳಿ. ಇದು ಸರ್ವ ಭಾಷೆಯಿಂದ ಕೂಡಿದೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಅನಿಸ್ತದೆ. ಈ ಕಲಾಕಾರನು ಕೂಡ ತೇರಿನ ಗಡ್ಡೆಯ ಒಳಭಾಗದಲ್ಲಿ ಅಂದರೆ ಪ್ರಥಮದಲ್ಲಿ ಮೇಲ್ಭಾಗದಲ್ಲಿ ಶಿವ, ಪಾರ್ವತಿ, ನಂದಿ ಮತ್ತು ಗಣೇಶ್ ಇದ್ದಂತಹ ಚಿತ್ರವನ್ನು ಅತ್ಯಂತ ಕುಸುರಿನ ಕಲೆಯಿಂದ ನಿರೂಪಿಸಿದ್ದಾರೆ. ಅದೇ ಗಡ್ಡೆ ಕೆಳಭಾಗದಲ್ಲಿ ಉಪನಿಷತ್ ಮಂತ್ರಗಳಿಂದ ಕೂಡಿದ ಭಾಗದಲ್ಲಿ ಕೆಳಭಾಗದಲ್ಲಿ ಸಣ್ಣ ಪ್ರಮಾಣದ ತೇರಿನ ಗಡ್ಡೆಯನ್ನು ಕೂಡ ಅವ ರಚನೆ ಮಾಡಿದ್ದಾರೆ. ನೋಡಲಿಕ್ಕೆ ಬಹಳ ಮನೋಹರವಾಗಿಯೂ ಕೂಡ ಕಾಣುತ್ತದೆ.
ಈಗ ನಾವು ಹುಬ್ಬಳ್ಳಿ ಸಿದ್ಧಾರೂಢ ಮಠದಲ್ಲಿರುವಂಥ ಸಿದ್ಧಾರೂಢರೇ ಉತ್ಸವದಲ್ಲಿ ಕುಳಿತು ಭಕ್ತ ಜನರು ಅವರನ್ನು ದೇವರನ್ನು ತಿಳಿದು ಉತ್ಸವವನ್ನು ಆಚರಣೆ ಮಾಡ್ತಾರೆ. ಈ ತೇರಿನ ವೈಶಿಷ್ಟ್ಯ ಏನು? ತೇರು ಅಂದಡಿಗೆ ನಾವು ಗೌರವಪೂರ್ವಕವಾಗಿ ದೊಡ್ಡ ಸ್ಥಳದಲ್ಲಿ ದೇವರನ್ನು ಕೂಡಿಸಿ, ಅಂದರೆ ಉಚ್ಚ ಸ್ಥಾನದಲ್ಲಿ ಅಂತ ಒಂದು ಕಲ್ಪನೆ ಇದೆ. ಅಂದರೆ ತೇರು ಕೂಡ ನಾವು ನೋಡ್ತೇವಲ್ಲ, ಗಡ್ಡೆ ಅಂತ ಬರ್ತದೆ, ಮೇಲೆ ಪತಾಕೆ ಅಂತ ಬರ್ತದೆ, ಕಳಸ ಅಂತ ಬರ್ತದೆ. 10 ಫೂಟು, 20 ಫೂಟು, 25 ಫೂಟು ಇರುವಂಥ ತೇರನ್ನು ಕೂಡ ನಾವು ನೋಡೇವಿ. ಆದರೆ ಸಿದ್ಧಾರೂಢರ ತೇರಿನ ರಚನೆ ಅತ್ಯಂತ ವಿಶಿಷ್ಟ ಅಂತ. ಈ ತೇರಿನ ಕಲಾಕಾರ ತನ್ನ ಕಲೆಯನ್ನು ಈ ತೇರಿನಲ್ಲಿ ತೋರಿಸಿದ್ರೂ ಕೂಡ ಆ ಕಲೆಯಲ್ಲಿ, ಉಸುರಿನ ಕಲೆಯಲ್ಲಿ ಉಪನಿಷತ್ ಮಂತ್ರಗಳು, ವೇದವಾಕ್ಯಗಳು ಮತ್ತು ವೇದಗಳನ್ನು ಕೂಡ, ಮಹಾವಾಕ್ಯಗಳನ್ನು ಕೂಡ ತನ್ನ ಕಲೆಯನ್ನು ಆ ಕೆತ್ತನಿಕೆಯಲ್ಲಿ ತೋರಿಸಿದ್ದಾನೆ. ಆದರೆ ಕಲಾಕಾರ ಏನು ಮಾಡ್ತಾನೆ, ತನ್ನ ಕಲೆಗೆ ಅಪಚಾರ ಬರಬಾರ್ದು ಅಂತ ಹೇಳಿ ಒಂದು ತೇರಿನ ಕೆಳಭಾಗವು, ಮುಂಭಾಗವು, ಹಿಂಭಾಗವು ದೃಷ್ಟಿ ಬರಬಾರ್ದು ಅಂತ ಹೇಳಿ ಅಶ್ಲೀಲ ಕೆತ್ತನೆಯ ಗೊಂಬೆಯನ್ನು ನಾವು ಇತರೆ ತೇರಿನಲ್ಲಿ ನಾವು ಕಾಣ್ತಿರ್ತೇವೆ. ಆದರೆ ಸಿದ್ಧಾರೂಢರ ತೇರಿನಲ್ಲಿ ಈ ಯಾವ ಅಶ್ಲೀಲ ಕಥೆ, ಅಶ್ಲೀಲ ಕೆತ್ತನೆಯ ಗೊಂಬೆಗಳನ್ನು ಕೂಡ ನಾವು ಕಾಣುವುದಿಲ್ಲ. ಇನ್ನು ಇದೇ ತೇರಿನಲ್ಲಿ ಒಂದು ವೈಶಿಷ್ಟ್ಯ ನೋಡ್ತೇವೆ, ಭಾಷಾ ಸಾಮರಸ್ಯವನ್ನು ಈ ತೇರಿನ ಕಲೆಯಲ್ಲಿ ನಾವು ಕಾಣ್ಬೋದು. ಶ್ರೀ ಸಿದ್ಧಾರೂಢ ಸ್ವಾಮಿ ಪ್ರಸನ್ನ, ಓಂ ನಮಃ ಶಿವಾಯ, ಈ ಮಂತ್ರಗಳನ್ನು ಈ ಕುಶಲಕರ್ಮಿ ಏನು ಮಾಡಿದಾನಪ್ಪ ಅಂದ್ರೆ ಉರ್ದು ಭಾಷೆಯಲ್ಲಿ ಕೂಡ ಕೆತ್ತಿದ್ದಾನೆ, ಇಂಗ್ಲೀಷ್ ಭಾಷೆಯಲ್ಲಿ ಕೂಡ ಕೆತ್ತಿದ್ದಾನೆ, ಕನ್ನಡ ಭಾಷೆಯಲ್ಲಿ ಕೂಡ ಕೆತ್ತಿದ್ದಾನೆ. ಅಷ್ಟೇ ಅಲ್ಲ, ವೇದಗಳ ಮಂತ್ರಗಳನ್ನು ಕೂಡ ಉರ್ದು ಭಾಷೆಯಲ್ಲಿ ಕೆತ್ತಿದ್ದಾನೆ. ಇದೇ ಒಂದು ಸೋಜಿಗ ವೈಶಿಷ್ಟ್ಯ ಅನ್ಬೋದು. ಅಂದ್ರೆ ಆಗಿನ ಕಾಲದಲ್ಲಿ ಸಿದ್ಧಾರೂಢರ ಭಕ್ತರು ಹೆಂಗಿದ್ರಪ್ಪ ಅಂತಂದ್ರೆ ಜಾತಿ ಭೇದರಹಿತ, ಮುಸ್ಲಿಮರು ಇರ್ಬೋದು, ಹಿಂದೂಗಳು ಇರ್ಬೋದು, ಯಾರೇ ಇರ್ಬೋದು, ಆದರೆ ಅವು ಎಲ್ಲವನ್ನು ಕೂಡ ಒಟ್ಟುಗೂಡಿ ಈ ಕಲಾಕಾರ ಅಂದರೆ ರಚನಾಕಾರ ಏನು ಮಾಡ್ಯಾನಪ್ಪ ಅಂತಂದ್ರೆ ಆ ಮಂತ್ರಗಳನ್ನು ಆಯಾ ಭಾಷೆಯಲ್ಲಿ ಕೆತ್ತಿದ್ದು ಒಂದು ಸೋಜಿಗ ಅನ್ನಿಸ್ತದೆ. ಅದನ್ನು ನಾವು ಪ್ರತ್ಯಕ್ಷ ನೋಡ್ಬೋದು.
ಹಲೋ ಫ್ರೆಂಡ್ಸ್, ಇವತ್ತು ನಾನು ಬಂದಿದ್ದೇನೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದ ಒಬ್ಬ ಭಕ್ತರ ಮನೆಗೆ. ಅದು ಬೆಳಂಕರ್ ಫ್ಯಾಮಿಲಿಗೆ ಬಂದಿದ್ದೇನೆ. ಬೆಳಂಕರ್ ಫ್ಯಾಮಿಲಿ ಸಿದ್ಧಾರೂಢ ಮಠಕ್ಕೆ ತುಂಬ ಕೊಡುಗೆಗಳನ್ನು ಕೊಟ್ಟಿದೆ. ಅವು ಏನು ಕೊಡುಗೆಗಳನ್ನು ಕೊಟ್ಟಿದೆ ಅಂತಂದು ತಿಳಿದುಕೊಳ್ಳೋಣ, ಅವರನ್ನೇ ಸಂದರ್ಶಿಸೋಣ, ಅವರನ್ನೇ ಕೇಳೋಣ, ಬನ್ನಿ.
ಬೆಳಂಕರ್ ಫ್ಯಾಮಿಲಿಯು ಕೂಡ ಏನಪ್ಪಾ ಅಂತಂದ್ರೆ ಸಿದ್ಧಾರೂಢ ಮಠಕ್ಕೆ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಅಂದ್ರೆ ಸೇವೆಯಲ್ಲಿ ಮುಚ್ಚುಮರೆ ಇಲ್ಲದ ನಿಷ್ಠಾವಂತರಾಗಿ ಸೇವೆ ಮಾಡಿದವರು ಬೆಳಂಕರ ಫ್ಯಾಮಿಲಿ. ಅವ್ರ ಮನೆಯೊಳಗೆ ನಾವು ಸಂದರ್ಶನಕ್ಕೆ ಬಂದಿದ್ದೇವೆ. ಅವರ ಪರಿಚಯವನ್ನು ಕೂಡ ನಾವು ಇಂದು ಮಾಡಿಕೊಳ್ಳೋಣ. ತಮ್ಮ ಹೆಸರು, ಪರಿಚಯ ಮತ್ತು ಮಠಕ್ಕೆ ಸಂಬಂಧ ಏನದ ಅದನ್ನು ನೀವು ವಿಶದವಾಗಿ ಅಲ್ಪೆ ಮಾತಿನಲ್ಲಿ ಕೂಡ ಹೇಳಬೇಕಂತ ಮಾಡಿ.
ಅಂದರೆ ನನ್ನ ಹೆಸರು ಮಹೇಶ್, ತಂದೆ ಹೆಸರು ಮೋಹನ್ ರಾವ್ ಬೆಳಂಕರ್ ಅಂತೇಳಿ, ನಮ್ಮ ಮನೆಯವರು ಶೀತಲ್ ಬೆಳಂಕರ್ ಅಂತೇಳಿ, ಆಮೇಲೆ ಮಗ ಪ್ರಣವ್ ಬೆಳಂಕರ್ ಅಂತೇಳಿ.
ಇವರು ಖಂಡಪ್ಪ ಬೆಳಂಕರ್ ಅಂತ ಹಿರಿಯರು, ನಮ್ಮ ಮುತ್ತಜ್ಜ ದೊಡ್ಡಜ್ಜ ಇವರು. ಸೆಕೆಂಡ್ ಬರ್ತಾರೆ ಪರಸಪ್ಪ ಅಂತೇಳಿ, ಪರಸಪ್ಪ ಬೆಳಂಕರ್. ಥರ್ಡ್ ಹನುಮಂತಪ್ಪ ಬೆಳಂಕರ್, ಫೋರ್ತ್ ಭೀಮಣ್ಣ ಬೆಳಂಕರ್. ಭೀಮಣ್ಣ ಬೆಳಂಕರ್ ಏನಿದ್ದಾರೆ ನಮ್ಮ ಮುತ್ತಜ್ಜ ಆಗ್ತಾರೆ, ಅಂದ್ರೆ ನಮ್ಮ ಮನೆಯವ್ರ ಮುತ್ತಜ್ಜ ಅವರು. ಇವ್ರ ಮಗ ದತ್ತಪ್ಪ, ದತ್ತಪ್ಪನ ಮಗ ಮೋಹನ್ ರಾವ್, ಮೋಹನ್ ರಾವ್ ಅವ್ರ ಮಗ ಮಹೇಶ್.
ಖಂಡಪ್ಪ ಬೆಳಂಕರ್ ಸೇವೆ ಏನಪ್ಪಾ ಅಂತಂದ್ರೆ, ಈ ಸಿದ್ಧಾರೂಢ ರಥವನ್ನು ನಾವು ನೋಡ್ತೇವಲ್ಲ, ಆ ರಥಕ್ಕೆ ಕಟ್ಟಿಗೆಯ ಮುಕ್ಕಾಲು ಭಾಗವನ್ನು ಕೂಡ ದಾನ ಮಾಡಿದವರು ಇವರು. ಇನ್ನು ಹನುಮಂತಪ್ಪ ಬೆಳಂಕರು ಏನದರಲ್ಲ ಮತ್ತು ಇವರು ಖಂಡಪ್ಪ ಬೆಳಂಕರರು ಕೂಡ ಈಗ ಪಾಠಶಾಲೆ ಅಂತ ಹೆಸರದ ಸಿದ್ಧಾರೂಢ ಮಠದೊಳಗೆ, ಅದಕ್ಕೆ ಉಪದೇಶ ಸ್ಥಾನ ಅಂತ ಮೂಲ ಹೆಸರು. ಪಾಠಶಾಲೆ ಅಂತಂದ್ರೆ ಸಂಸ್ಕೃತ ಪಾಠಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಕಾರಣೀಭೂತರು ಅಂತ. ಅಷ್ಟೇ ಅಲ್ಲ, ಈ ಹನುಮಂತಪ್ಪ ಬೆಳಂಕರವ್ರು ಏನದರಲ್ಲ, ಈ ಸಿದ್ಧಾರೂಢ ಮಠ ಸಾರ್ವಜನಿಕ ಆಸ್ತಿ ಆಗಬೇಕು, ಇದು ಎಲ್ಲರಿಗೆ ಸದ್ಬಳಕೆ ಆಗಬೇಕು ಅಂಥೇಳಿ ಅವಾಗ 5 ಜನ ಕೂಡಿ ನ್ಯಾಯಾಲಯಕ್ಕೇನು ದಾವೆ ಮಾಡಿದ್ರಲ್ಲ, ಐದನೇದವಳಾದಂಥವರು ಹನುಮಂತಪ್ಪ ಬೆಳಂಕರ್. ಧನವನ್ನು ಕೊಟ್ಟಾರ, ತಮ್ಮಲ್ಲಿರುವಂಥ ವಸ್ತುವನ್ನು ಕೊಟ್ಟಾರ, ಮತ್ತು ಸೇವೆಯನ್ನು ಕೂಡ ಮಾಡ್ಯಾರ. ಹೀಗೆ ಬೆಳಂಕರ ಫ್ಯಾಮಿಲಿಗೆ ಸಿದ್ಧಾರೂಢರ ಅನುಗ್ರಹ ಅವಿರತವಾಗಿ ನಡ್ಕೊಂತ ಬಂದಿದೆ. ಸಿದ್ಧಾರೂಢರ ಹಾಗೂ ಗುರುನಾಥಾರೂಢರ ಭಕ್ತರಲ್ಲಿ ವಿಶೇಷ ಪ್ರಾರ್ಥನೆ ಏನೆಂದರೆ, ತಾವು ಮನೆತನದಿಂದ ಸಿದ್ಧಾರೂಢರ ಜೊತೆಗೆ ಆಗಲಿ ಅಥವಾ ಸಿದ್ಧಾರೂಢರ ಅಲಭ್ಯ ಫೋಟೋಗಳು ತಮ್ಮ ಮನೆಯಲ್ಲಿದ್ದರೆ ಈ ಕೆಳಗೆ ಬರೆದಂತಹ ವಿಳಾಸಕ್ಕೆ, ಈ ವಿಡಿಯೋಕ್ಕೆ ತಾವು ಕಳಿಸಿಕೊಟ್ಟರೆ ಈ ಸಿದ್ಧಾರೂಢರ ವೈಭವ ಎಂಬ ವಿಡಿಯೋ ಪ್ರಾರಂಭ ಆಗಿದೆ. ಅದರಲ್ಲಿ ಸೂಕ್ತ ಸಮಯದಲ್ಲಿ ಅವುಗಳನ್ನು ನಾವು ಪ್ರಕಟಿಸುತ್ತೇವೆ ಅಂತ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ.
ನಿಮಗೆ ಈ ಎಪಿಸೋಡ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.